ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ನಂಬರ್ಗಳು ಯಾರಿಗೆ ಯಾವ ರೀತಿಯಾಗಿ ಜಾತಕ ಅನುಸಾರವಾಗಿ ತೆಗೆದುಕೊಂಡ್ರೆ ಅನುಕೂಲ ಆಗುತ್ತೆ, ಯಾವ ರೀತಿಯಾದಂಥ ಅದೃಷ್ಟ ಎಂಬತಕ್ಕಂಥದ್ದು ಆ ಮನುಷ್ಯನ ಕೈ ಹಿಡಿಯುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೆ. ನೆಟ್ವರ್ಕ್ ಇಶ್ಯೂಸ್, ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಆಗಿದೆ, ಆ ಕಾರಣದಿಂದ ಇದ್ರೆ ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂಸ್ ಮಾಡ್ತಾ ಇದ್ದೆ. ನಾನಲ್ಲಿ ಹೇಳ್ತಾ ಇದ್ದೆ, ಯಾವಾಗ ಮೊಬೈಲ್ ನಂಬರ್ ಸಂಖ್ಯೆಗಳು ನೀವು ತಗೋತೀರಿ ಅಂಥ ಸಂದರ್ಭದಲ್ಲಿ ಮೊದಲ ಎರಡು ಸಂಖ್ಯೆಯನ್ನು ಕೂಡಿದಂಥ ಸಂದರ್ಭದಲ್ಲಿ ಆ ಅಂಕೆಯಲ್ಲಿ ಯಾವ ಸಂಖ್ಯೆ ಬರುತ್ತೆ. ಈಗ ಉದಾಹರಣೆಗೆ ನಿಮ್ಮ ನಂಬರು ಒಂಬತ್ತು ಒಂದು ಅಂತ ಪ್ರಾರಂಭ ಆಗ್ತಾ ಇತ್ತು. ಒಂಬತ್ತು ಒಂದನ್ನು ಕೂಡಿದಂಥ ಪಕ್ಷದಲ್ಲಿ ಹತ್ತು ಬರುತ್ತೆ ಸಂಖ್ಯೆ. ಆ ಹತ್ತು ಸಂಖ್ಯೆ ಯಾವುದು? ಸೂರ್ಯದೇವನ ಸಂಖ್ಯೆ ಆಗಿದೆ. ಈ ಸೂರ್ಯದೇವನ ಸಂಖ್ಯೆ ನೀವು ಹುಟ್ಟಿದ ಸಮಯಕ್ಕೆ ಜಾತಕ ಎಂಬತಕ್ಕಂಥದ್ದೇನಿದೆ, ನಿಮ್ಮ ಸಂಖ್ಯೆ ಯಾವುದು ಅನ್ನೋದನ್ನು ನೋಡಿ. ನಿಮ್ಮ ಸಂಖ್ಯೆ, ಹುಟ್ಟಿದಂತಹ ಸಂಖ್ಯೆ ಈ ಒಂದು ನಂಬರ್ಗೆ ವಿರುದ್ಧವಾಗಿದ್ರೆ, ಸೂರ್ಯಗ್ರಹಕ್ಕೆ ವಿರುದ್ಧವಾಗಿದ್ರೆ ಆ ನಂಬರನ್ನು ತಗೋಬೇಡಿ. ಬದಲಿಗೆ ಎಂಟು ಎಂಟರಿಂದ ಎಂಟರಿಂದ ಸ್ಟಾರ್ಟ್ ಆಗ್ತಕ್ಕಂಥವು, ಅಥವಾ ಏಳರಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು, ಅಥವಾ ಆರರಿಂದ ಸ್ಟಾರ್ಟ್ ಆಗ್ತಕ್ಕಂಥ ನಂಬರ್ಗಳವರೆಗೂ ಕೂಡ ಸಿಗ್ತವೆ. ಅವುಗಳಲ್ಲಿ ಮೊದಲ ಸಂಖ್ಯೆಯನ್ನು ಅವಶ್ಯವಾಗಿ ಗಮನಿಸಿ, ಮೊದಲ ಎರಡು ಸಂಖ್ಯೆಯನ್ನು. ಆ ಸಂಖ್ಯೆ ನಿಮಗೆ ಅನುಕೂಲವಾಗುತ್ತೆ ಅಂದರೆ ನಿಮ್ಮ ಜಾತಕದ ಪ್ರಕಾರ ಡೇಟ್ ಆಫ್ ಬರ್ತ್ ಏನಿರುತ್ತೆ, ಆ ಡೇಟ್ ಆಫ್ ಬರ್ತ್ನಲ್ಲಿ ಇರ್ತಕ್ಕಂತಹ ಪ್ರಥಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ, ಮೂಲ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ, ಭವಿಷ್ಯ ಸಂಖ್ಯೆ ಅಂತ ಕರಿತೀವಿ ಅದನ್ನು. ಆ ಒಂದು ಸಂಖ್ಯೆಗೆ ಅನುಗುಣವಾಗಿದೆಯಾ ಅದನ್ನು ಅವಶ್ಯವಾಗಿ ಗಮನಿಸಿ. ಹುಟ್ಟಿದಂಥ ಡೇಟು ಮೂಲ ಸಂಖ್ಯೆ ಆಗುತ್ತೆ, ಜೊತೆಗೆ ಆ ಎಷ್ಟು ದಿನ, ತಿಂಗಳು, ವರ್ಷ ಇರುತ್ತೆ ಅದನ್ನೆಲ್ಲ ಕೂಡಿದಂಥ ಸಂದರ್ಭದಲ್ಲಿ ಯಾವ ಸಂಖ್ಯೆ ಬರುತ್ತೆ ಅದು ಭವಿಷ್ಯ ಸಂಖ್ಯೆ. ಹಾಗೆ ಪ್ರಥಮದಲ್ಲಿ ಇರ್ತಕ್ಕಂಥ ನಂಬರ್, ಈಗ ನೀವು ಮೊಬೈಲ್ ತಗೊಂಡಿದ್ದು ಒಂದ್ ಒಂಬತ್ತು ಮತ್ತು ಒಂದನ್ನು ಕೂಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ಸೂರ್ಯಗ್ರಹ ಬಂತು. ನೀವು ಹುಟ್ಟಿರ್ತಕ್ಕಂಥ ಸಂಖ್ಯೆ ಸೂರ್ಯಗ್ರಹಕ್ಕೆ ವಿರುದ್ಧವಾಗಿರ್ತಕ್ಕಂತಹ ಶುಕ್ರಗ್ರಹದಿರ್ಬೋದು, ಆರಿರ್ಬೋದು. ಆರು ಸಂಖ್ಯೆ ಶುಕ್ರಗ್ರಹದ ವಿರುದ್ಧವಾಗತ್ತೆ. ಹೇಗೆ ವಿರುದ್ಧವಾಗುತ್ತೆ? ಸೂರ್ಯಗ್ರಹ ಸ್ಟ್ರಾಂಗ್ ಇದೆ, ಶುಕ್ರಗ್ರಹ ಶಾಂತ.
ಅದಕ್ಕೂ ಅದಕ್ಕೂ ಕೂಡ ಹೊಂದೋದಿಲ್ಲ. ಇದು ಬೆಂಕಿ ತತ್ವ, ಅಗ್ನಿ ತತ್ವ, ಇದು ಒಂದು ರೀತಿ ಜಲತತ್ವ, ಅದು ಒಂದಕ್ಕೊಂದಕ್ಕೂ ಕಾಂಬಿನೇಷನ್ ಆಗೋದಿಲ್ಲ. ಹಾಗೆ ಸೂರ್ಯದೇವ ದೈವ ಅಥವಾ ದೇವತೆ ಸ್ಥಾನದಲ್ಲಿ, ಶುಕ್ರದೇವ ದೈತ್ಯರ ಗುರು ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಕಾಂಬಿನೇಷನ್ ಶಾಸ್ತ್ರಗಳು ಏನು ಹೇಳ್ತವೆ, ಹಾಗೆಯೇ ನಿಮ್ಮ ಸಂಖ್ಯೆಗಳಿಗೆ ಅನುಗುಣವಾಗಿ ಆ ಸಂಖ್ಯೆ ಶುಭಕರವೋ ನೀವು ಹುಟ್ಟಿದಂಥ ಸಮಯಕ್ಕೆ, ಅದನ್ನು ಅವಶ್ಯವಾಗಿ ಗಮನಿಸಿ. ನೀವು ಹುಟ್ಟಿದ ಸಮಯದ ಸಂಖ್ಯೆಗೆ ಮೊಬೈಲ್ನಲ್ಲಿ ಬರ್ತಕ್ಕಂತಹ ಪ್ರಥಮ ಎರಡು ಅಂಕಿಗಳನ್ನು ಕೂಡಿದಾಗ ಬರ್ತಕ್ಕಂಥ ಸಂಖ್ಯೆ ಮ್ಯಾಚ್ ಆಗ್ತಾ ಇದ್ರೆ ಅವಶ್ಯವಾಗಿ ಆ ಮೊಬೈಲ್ ನಂಬರನ್ನು ತಗೋಬೋದು. ಹಾಗೆಯೇ ಭವಿಷ್ಯದ ಸಂಖ್ಯೆಗೆ ಸಂಬಂಧಪಟ್ಟಂತೆ ನಿಮ್ಮ ಭವಿಷ್ಯದ ಸಂಖ್ಯೆ ಜಾತಕವನ್ನು ನೀವು ಪರಿಶೀಲನೆ ಮಾಡಿರ್ತೀರ. ಈಗ ಮೊದಲೇ ಹೇಳ್ದಾಗೆ ಎಲ್ಲ ಕೂಡಿದಂತಹ ಪಕ್ಷದಲ್ಲಿ ಅದು ಭವಿಷ್ಯದ ಸಂಖ್ಯೆ ಬರುತ್ತೆ. ಆ ಭವಿಷ್ಯದ ಸಂಖ್ಯೆ ಯಾವ ಗ್ರಹಕ್ಕೆ ಸಂಬಂಧಪಟ್ಟಿದೆ ಅನ್ನೋದನ್ನು ಅವಶ್ಯವಾಗಿ ಗಮನಿಸಿ. ಆ ಸಂಖ್ಯೆಗನುಸಾರವಾಗಿ ಮೊಬೈಲ್ನ ಲಾಸ್ಟ್ ನಂಬರ್ಗಳೇನು ಬರುತ್ತೆ, ಆ ಲಾಸ್ಟ್ ನಂಬರ್ ಎರಡನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದಂಥ ಪಕ್ಷದಲ್ಲಿ, ಅಂದರೆ ಅದನ್ನು ಜೋಡಿಸಿದಂಥ ಪಕ್ಷದಲ್ಲಿ ಆ್ಯಡ್ ಕೂಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ಮೂರು ಆರು ಅಂತಿತ್ತು, ಆರು ಮೂರು ಒಂಬತ್ತು. ಈ ಒಂಬತ್ತರ ಸಂಖ್ಯೆ ನೀವು ಹುಟ್ಟಿದ ಸಮಯಕ್ಕೆ ಬರ್ತಕ್ಕಂತಹ ಆ ಒಂದು ಸಂಖ್ಯೆಗಳೇನಿದ್ದು ಅದನ್ನು ಕೂಡಿದಾಗ ಭವಿಷ್ಯ ಸಂಖ್ಯೆ ಆರಾಗಿತ್ತು. ಆ ಸಂದರ್ಭದಲ್ಲಿ ಆರಾದರೆ ಶುಕ್ರಗ್ರಹ ಆಯಿತು, ಇದು ಒಂಬತ್ತು ಬಂತು ಕುಜಗ್ರಹ ಆಯಿತು. ಆರು ಮತ್ತು ಒಂಬತ್ತು ಹೊಂದಾಣಿಕೆ ಬರೋದಿಲ್ಲ. ಹಾಗಿದ್ದಾಗ ನೀವು ಸಂಖ್ಯೆಗಳನ್ನು ಚೇಂಜ್ ಮಾಡಬೇಕು. ಫೋನ್ ನಂಬರ್ಗಳನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಜಾತಕಾನುಸಾರವಾಗಿ ತೆಗೆದುಕೊಂಡಂಥ ಪಕ್ಷದಲ್ಲಿ ಅದರ ವೈಬ್ರೇಷನ್ ಚೆನ್ನಾಗಿರುತ್ತೆ. ಏಕೆಂದರೆ ಪೂರ್ಣ ಸೃಷ್ಟಿಯಾದ್ಯಂತ ಆಗಿರ್ಬೋದು, ನಮ್ಮ ಈ ಒಂದು ಮನುಷ್ಯನ ಸೃಷ್ಟಿಯಾಗಿರ್ಬೋದು, ಎಲ್ಲವೂ ಕೂಡ ಲೆಕ್ಕಾಚಾರ, ಎಲ್ಲವೂ ಕೂಡ ಅಳತೆಯಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ಕನೆಕ್ಟಿವಿಟಿ ಇದೆ ಸಂಖ್ಯೆಗಳಲ್ಲಿ. ಸಂಖ್ಯೆ ಆ ಮನುಷ್ಯನನ್ನ ಅದೃಷ್ಟಶಾಲಿಯನ್ನಾಗಿಯೂ ಹಾಗೆಯೇ ನತದೃಷ್ಟಶಾಲಿ ನತದೃಷ್ಟತೆಯನ್ನು ಕೂಡ ಕೊಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಅವಶ್ಯವಾಗಿ ಫೋನ್ ನಂಬರನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಅಂಶಗಳನ್ನು ಗಮನಿಸಿ. ಮತ್ತು ಎಂಡಿಂಗಲ್ಲಿ ವಿಶೇಷವಾಗಿ ಒಂದು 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 ಅಥವಾ ಮೂರು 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 ಅಥವಾ ಮೂರು ಮೂರು ಅಥವಾ ಆರು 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 ಐದು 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 ಈ ರೀತಿಯಾಗಿ ನಂಬರ್ಗಳು ಬಂದಂತಹ ಪಕ್ಷದಲ್ಲಿ ಅದು ತುಂಬ ಶುಭಕರವು. ಇಲ್ಲಿ ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು ಏನಂದರೆ, ಯಾವುದು ನಿಮ್ಮ ವೃತ್ತಿ, ನಿಮ್ಮ ಬುದ್ಧಿ, ನಿಮ್ಮ ಆಚರಣೆ, ಇದಕ್ಕನುಸಾರವಾಗಿ ಮ್ಯಾಚಿಂಗ್ ಆಗ್ತಕ್ಕಂಥ ನಂಬರ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಗ್ರಹಗಳ ನಂಬರಲ್ಲಿ ಯಾವುದು ಕೂಡ ಕೆಟ್ಟದ್ದಲ್ಲ, ಆದರೆ ಅವರ ಕಾರ್ಯ ಏನಿದೆ ಅದು ನಿಮಗೆ ಹೊಂದಾಣಿಕೆ ಆಗುತ್ತೆ ನಿಮ್ಮ ಜಾತಕದ ಪ್ರಕಾರ. ಇದನ್ನು ಮುಖ್ಯವಾಗಿ ನೋಡಬೇಕು. ವಿಶೇಷವಾಗಿ ಐದು ಅಂದರೆ ವ್ಯಾಪಾರ, ಬುದ್ಧಿ, ಆರು ಅಂದರೆ ಹಣ, ವಿವಾಹ, ಪ್ರೇಮ, ಒಂದು ಅಂದರೆ ಅಧಿಕಾರ, ಹಾಗೆ ಮೂರು ಅಂದರೆ ಗುರುಗಳ ಬಲ, ಧಾರ್ಮಿಕತೆ, ಇನ್ನೆಲ್ಲ ಆ ಅವ್ರದ್ದೇ ಆದಂಥ ನಂಬರ್ಗಳ ವೈಶಿಷ್ಟ್ಯತೆ ಇದ್ದೇ ಇದೆ. ಎರಡಾದರೆ ಚಂದ್ರಗ್ರಹ ಮನಸ್ಸಿಕಾರಕ. ಆದರೆ ಇಲ್ಲಿ ಜೀವನದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ಕೆ ಮನಸ್ಸು ಬೇಕೇ ಬೇಕು, ವ್ಯವಹಾರಗಳಲ್ಲಿ ಅಭಿವೃದ್ಧಿ, ಜೀವನದಲ್ಲಿ ಅಭಿವೃದ್ಧಿ. ಆದರೆ ನಿಧಾನವೇ ಪ್ರಧಾನ ಅನ್ನುವ ರೀತಿಯಾಗಿರುತ್ತೆ. ಏಳು ಕೇತು ಗ್ರಹ ಕಲೆಗಳ ನಾಯಕ, ಆ ಕಲೆ, ಆ ತಿಳುವಳಿಕೆ ಅದು ಕೂಡ ಲಭ್ಯ ಆಗುತ್ತೆ. ಆದರೆ ಇಲ್ಲಿ ವ್ಯಾಪಾರ ಅಭಿವೃದ್ಧಿಗೆ ಸಂಬಂಧಿಸಿಕೊಡಲ್ಲ. ನಾಲ್ಕು ರಾಹುಗ್ರಹಕ್ಕೆ ಸಂಬಂಧಪಟ್ಟಂತೆ ಅದು ದೀರ್ಘಕಾಲಕ್ಕೂ ಕೂಡ ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ, ಆದರೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದರೂ ಕ್ಷಿಪ್ರಗ್ರಹ, ಆದರೆ ವ್ಯವಹಾರಕ್ಕೆ, ಹಣಕಾಸಿಗೆ, ಅಧಿಕಾರಕ್ಕೆ ಈ ರೀತಿಯಾಗಿ ಈ ಒಂದು ನಂಬರನ್ನೇನು ಬಳಸ್ಕೊಳ್ಳೋದಿಲ್ಲ. ಒಂಬತ್ತಾದರೂ ಅಷ್ಟೇ, ಎಂಟಾದ್ರೂ ಕೂಡ ಅಷ್ಟೇ. ಹೀಗಿದ್ದಾಗ ಮನುಷ್ಯನ ಜೀವನಕ್ಕೆ ಮುಖ್ಯವಾಗಿ ಅಧಿಕಾರನ ಬಯಸ್ತಾರೆ, ಹಣ ಬಯಸ್ತಾರೆ, ವ್ಯಾಪಾರ ಬಯಸ್ತಾರೆ, ಹಾಗೆ ಪ್ರೀತಿ, ಪ್ರೇಮ ಇತ್ಯಾದಿ ಕೂಡ ಬಯಸ್ತಾರೆ. ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ಸಂಖ್ಯೆಗಳು ಅವುಗಳ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಹಾಗಾಗಿ ಈ ನಂಬರ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಈ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಸರಳ ಮಾರ್ಗಗಳು ಲಭ್ಯ ಆಗುತ್ತೆ. ಅನ್ಯ ನಂಬರ್ಗಳು ಕೆಟ್ಟದಲ್ಲ, ಆದರೆ ಅವು ಅವುಗಳದೇ ಆದಂಥ ಕಾರ್ಯವಿಧಾನವನ್ನು ಬೇರೆ ರೀತಿಯಾಗಿ ಹೊಂದಿವೆ. ಇದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಜೊತೆಗೆ ನಿಮ್ಮ ಜಾತಕದ ನೀವು ಹುಟ್ಟಿರ್ತಕ್ಕಂಥ ಸಂಖ್ಯೆ ಯಾವುದಿದೆ ಆ ಸಂಖ್ಯೆಯನ್ನು ನೀವು ಅವಶ್ಯವಾಗಿ ಗಮನಿಸಿ. ಮತ್ತು ನೀವು ತೆಗೆದುಕೊಳ್ತಕ್ಕಂಥ ಫೋನ್ ನಂಬರ್ ಏನಿದೆ ಅದರ ಸಂಖ್ಯೆಯನ್ನು ಕೂಡ ಅವಶ್ಯವಾಗಿ ಗಮನಿಸಿ. ಅದು ಒಂದಕ್ಕೊಂದು ಮ್ಯಾಚಿಂಗ್ ಆಗುವಂತೆ ಇರಬೇಕು. ಮ್ಯಾಚಿಂಗ್ ಆದಂಥ ಪಕ್ಷದಲ್ಲಿ ಅನುಕೂಲಕರವು, ಅದೃಷ್ಟಕರವು. ಈ ರೀತಿಯಾಗಿ ಬೇಕಾದ್ರೆ ತೊಗೊಂಡು ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾಕೆ ಲಕ್ಷಾಂತರ ರೂಪಾಯಿ ಹಣ ಕೊಡ್ತಾರೆ ನಂಬರ್ಗಳಿಗೆ. ವೆಹಿಕಲ್ಗಾಗಿರ್ಬೋದು, ಫ್ಲಾಟ್ಗಳಿಗಾಗಿರ್ಬೋದು, ಬಿಸ್ನೆಸ್ಸಿಗಾಗಿರ್ಬೋದು, ಫೋನ್ ನಂಬರ್ಗಾಗಿರ್ಬೋದು, ದುಡ್ಡು ಕೊಟ್ಟು ಮೊದಲೇ ಬುಕ್ ಮಾಡ್ಕೊಂಡಿರ್ತಾರೆ. ಯಾರು ತೊಗೊಂಡಿರಲ್ಲ, ಯಾರು ಉಳ್ದಿರುತ್ತೆ ಅವ್ರಿಗೆ ಪಾಪದವ್ರು ಯಾರು ಹೋಗ್ತಾರೆ ಅವ್ರಿಗೆ ಕೊಡ್ತಾರೆ. ಆದರೆ ಭಗವಂತ ಕರುಣಾಮಯಿ ದಯಾಸಾಗರ, ಯಾರ ಪಾಲಿಗೆ ಏನಿಟ್ಟು ಹೇಗೆ ಮಾಡಬೇಕು ಅದನ್ನು ಮಾಡ್ತಾನೆ ಅವಶ್ಯವಾಗಿ. ಉಳ್ಳವರು ಶಿವಾಲಯವನ್ನು ಮಾಡುವರು, ನಾನೇನು ಮಾಡಲಿ ನಾನು ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಕೈಗಳೇ ಗೋ, ತಲೆಯೇ ಗೋಪುರ, ಶಿರವೇ ಗೋಪುರ, ಈ ರೀತಿಯಾಗಿ ಬಸವಣ್ಣವರು ಹೇಳ್ತಾರೆ. ಹಾಗಿದ್ದಾಗ ಯಾರಿಗೆ ಯಾವುದಿರುತ್ತೆ ಅದನ್ನು ಬಳಸ್ಕೋತಾರೆ ಹಣವನ್ನು.
ಅದಕ್ಕೋಸ್ಕರ ಚಿಂತೆ ಮಾಡಬೇಡಿ. ಭಗವಂತನ ಸ್ಮರಣೆ ಮಾಡಿದಂಥ ಪಕ್ಷದಲ್ಲಿ ಉತ್ತಮವಾದಂತಹ ಫಲಗಳು ಕೂಡ ಲಭ್ಯ ಆಗ್ತವೆ. ಹಣ ಕೋಟಿ ಇದ್ರು, ಲಕ್ಷ ಇದ್ರು, ಎಷ್ಟೇ ಇದ್ರು ಅಂಥ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಒಳ್ಳೆತನ ಇಲ್ಲ ಅನ್ನಂಥ ಪಕ್ಷದಲ್ಲಿ ಹಣವೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ಸ್ಥಾನವೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ಹಿರಿಮೆ ಗರಿಮೆ ಮೊದಲೇ ಉಳಿಯೋದಿಲ್ಲ. ಹಾಗಾಗಿ ಸಕಾರಾತ್ಮಕ ಎಂಬತಕ್ಕಂಥದ್ದು ಬಲು ಮುಖ್ಯ. ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ಸಂಖ್ಯೆಗಳು ಮನುಷ್ಯನ ಜೀವನದ ಮೇಲೆ, ಮನಸ್ಸಿನ ಮೇಲೆ ಬಲು ದೊಡ್ಡ ಪ್ರಭಾವವನ್ನು ಕೂಡ ಬೀರ್ತವೆ. ಏಕೆಂದರೆ ನಮ್ಮ ಪೂರ್ವಜರ ನಿರ್ಮಾಣ, ಭಗವಂತನ ಸೃಷ್ಟಿ, ಹಾಗಾಗಿ ಅದರ ಪ್ರಭಾವ ಇರಲೇಬೇಕು, ಇದೇ ಕೂಡ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ಸ್ಮೆಲ್ ತೆಗೆದುಕೊಳ್ಳಲಿಕ್ಕೆ ವಿಶೇಷವಾಗಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಇಟ್ಕೊಳ್ತಕ್ಕಂಥ ಪೌಡರ್ ಬರಲಿದೆ. ಈಗ ಹಾಕ್ತಕ್ಕಂಥದ್ದು ಮನೆಗೂ ಹಾಕ್ಬೋದು, ಸ್ಮೆಲ್ಲು ತಗೋಬೋದು, ಮೈಕೈಗೂ ಕೂಡ ಹಿಡ್ಕೋಬೋದು. ಆದರೆ ವಿಶೇಷವಾಗಿ ಸ್ಮೆಲ್ ತೆಗೆದುಕೊಳ್ತಕ್ಕಂಥ ಮೈಕೈಗೆ ಹಿಡ್ಕೊಳ್ತಕ್ಕಂತಹ ಪೌಡರ್ ಬರಲಿ, ಬಂದಾಗ ನಾನು ತಿಳಿಸ್ತೇನೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟೆಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಆಯಿಲನ್ನು ನೀವು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಕಜ್ಜಿ, ತುರಿಕೆ, ಉರಿ, ಊತ ಇತ್ಯಾದಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರುತ್ತೆ. ಅದು ನಿಮ್ಮ ದೇಹದಲ್ಲಿ ಯಾವ ರೀತಿಯಾದಂಥ ನೆಗೆಟಿವಿಟಿ ಇರುತ್ತೆ ಅದಕ್ಕೆ ಆಗ್ತಾ ಇರುತ್ತೆ ಆ ರೀತಿ. ಅದು ನಿಮಗೇನು ಎಫೆಕ್ಟ್ ಆಗೋಲ್ಲ, ನಿಮಗೇನು ಬಾಧೆ ಆಗೋದಿಲ್ಲ, ಸಮಸ್ಯೆ ಆಗೋದಿಲ್ಲ. ಅದು ಕಡಿಮೆ ಆದಂತೆ ಕಡಿಮೆ ಆದಂತೆ ಆ ಆ ಒಂದು ಸೂಚನೆಗಳು ಏನು ಸಿಗ್ತಾ ಇರ್ತವೆ ನಿಮಗೆ, ಆ ಚಿಹ್ನೆಗಳು, ಸಂಕೇತಗಳೇನು ಬರ್ತಾ ಇರುತ್ತೆ ದೇಹದಲ್ಲಿ, ಅದೆಲ್ಲ ನಿಂತು ಹೋಗುತ್ತೆ ಕಡಿಮೆ ಆದಂತೆ ಆದಂತೆ. ಅದನ್ನು ಬಳಸಬೇಕಷ್ಟೆ. ಹಾಗೆ ಪೌಡ್ರ್ ಕೂಡ ಒಂದು ತಿಂಗಳವರೆಗೆ ನೀವು ಅದು ಬಳಸೋದ್ರಿಂದ ಯುಕ್ತ ಪರಿಣಾಮ ನಿಮಗೆ ಲಭ್ಯ ಆಗುತ್ತೆ, ಆತ್ಮ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಬರುತ್ತೆ. ಈಗ ಆಫರ್ ಇದೆ, ಯುಗಾದಿ ಆಫರ್. ಕಾಲು ಕೆ ಜಿ ತೊಗೊಂಡ್ರೆ ಎಷ್ಟು ಡಿಸ್ಕೌಂಟ್ ಅಂತ ಹೇಳಿ, ಅರ್ಧ ಕೆ ಜಿ ತೊಗೊಂಡ್ರೆ ಎಷ್ಟು ಡಿಸ್ಕೌಂಟ್ ಅಂತ ಹೇಳಿ ಇದೆ. ಕಾಲು ಕೆ ಜಿಗೆ ಹಂಡ್ರೆಡು, ಅರ್ಧ ಕೆ ಜಿಗೆ ತ್ರೀ ಹಂಡ್ರೆಡು ಡಿಸ್ಕೌಂಟ್ ಇದೆ. ಆಸಕ್ತರು ಧೂಪದ ಪೌಡ್ರ್ ಆಗಲಿ, ಆಯಿಲ್ ಆಗಲಿ, ಇನ್ನಿತರ ಏನು ವಸ್ತುಗಳಿದೆ ಅದನ್ನು ನೀವು ಖರೀದಿ ಮಾಡ್ಬೋದು. ಡಿಸ್ಕೌಂಟ್ ಲಭ್ಯ ಇದೆ ಹತ್ತನೇ ತಾರೀಕುವರೆಗೆ ಯುಗಾದಿ ಹಬ್ಬದ ಪ್ರಯುಕ್ತ. ಹಾಗೆಯೇ ಯಂತ್ರ ನೀವು ಬರ್ಸೋದಾದರೆ ಅದಕ್ಕೂ ಕೂಡ ಡಿಸ್ಕೌಂಟ್ ಇರುತ್ತೆ. ಯಾವುದನ್ನು ಬರ್ಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಹುಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ phone number six three six four two zero five zero seven eight.
ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು. ಯಾರ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇರುತ್ತೆ, ಹಸ್ತದಲ್ಲಿ ಕಂಡು ಬರ್ತಾ, ಹೆಣ್ಮಕ್ಳಾದರೆ ಎಡಗೈ, ಗಂಡು ಮಕ್ಕಳಾದರೆ ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಯಾರಿಗೆ ಉಪಯುಕ್ತವಾಗಿರುತ್ತೆ ಈ ಮಾಹಿತಿಗಳು ಅವರಿಗೆ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆಯೇ ನಿಮ್ಗೆ ಇಷ್ಟ ಆದ ಪಕ್ಷದಲ್ಲಿ ವೀಡಿಯೋಸ್ನ ಲೈಕ್ ಕೂಡ ಮಾಡಿ. ವಿಜಯದುರ್ಗ ಅಪರಾಧ ಚಾನಲ್ ಅಂತ ವಿಜಯದುರ್ಗ ಅಪರಾಜಿತ ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.